ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಉನ್ನತವಾದ ನಾಮದಲ್ಲಿ ವಂದನೆಗಳು. ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ತಳ್ಳಲ್ಪಟ್ಟಂಥ ಕಲ್ಲು. ಅದಕ್ಕೆ ಆಧಾರವಾಗಿ ಒಂದು ಸಾಮುವೇಲ ಎರಡನೇ ಅಧ್ಯಾಯ, ಆತನು ದೀನನನ್ನ ಧೂಳಿಯಿಂದ ಎತ್ತಿ ದರಿದ್ರನನ್ನ ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕೂಳಿರಿಸಿ ಅವನಿಗೆ ಮಹಿಮಾ ಆಸನವನ್ನು ಬಾಧ್ಯತೆಯಾಗಿ ಅನುಗ್ರಹಿಸುವವನಾಗಿದ್ದಾನೆ. ನೋಡ್ರಿ, ನಮ್ಮ ದೇವರು ದೀನನನ್ನ ಧೂಳಿನಿಂದ ಎತ್ತಿ ದರಿದ್ರನನ್ನ ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳ ಸಂಗಡ ಕುಳಿರಿಸುವ ದೇವರು. ನೋಡಿ, ತರಕಾರಿ ಅಂಗಡಿಯಲ್ಲಿ ನಾವೆಲ್ಲರೂ ಕೊಂಡುಕೊಳ್ಳದ ಕಾಯಿ ಯಾವುದು ಗೊತ್ತಾ? ಅದು ಕುಂಬಳಕಾಯಿ. ನೋಡುವುದಕ್ಕೆ ಅದು ಆಕರ್ಷಕವಾಗಿ ಇಲ್ಲ, ರುಚಿಯಾಗಿ ತನ್ನ ಕಡೆ ಎಳೆದುಕೊಳ್ಳುವ ಶಕ್ತಿ ಇಲ್ಲ. ಆದರೆ ಈ ಮೂಢ ನಂಬಿಕೆ ಉಳ್ಳಂಥ ಜನರು ಆ ಕುಂಬಳಕಾಯಿಯನ್ನು ಅಂಗಡಿಗಳಲ್ಲಿ ನೇತು ಹಾಕುವುದಕ್ಕೂ, ರಸ್ತೆಯಲ್ಲಿ ಒಡೆದು ಹಾಕುವುದಕ್ಕೂ, ವಾಹನಗಳಿಂದ ಅದನ್ನು ಧ್ವಂಸ ಮಾಡುವುದಕ್ಕೂ ಉಪಯೋಗಿಸ್ತಾರೆ. ಆದರೆ ಮಲೇಷ್ಯಾ ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ನೂರ್ ಅಜಿಯಾ ಅಬ್ದುಲ್ ರವರು ಈ ಕುಂಬಳಕಾಯಿಯ ಕುರಿತಾಗಿ ಒಂದು ವರದಿಯನ್ನು, ಸಮೀಕ್ಷೆಯನ್ನು ಕಂಡುಹಿಡಿದಿದ್ದಾರೆ. ಏನಂದರೆ, ನಾವು ಅಲ್ಪವಾಗಿ ಎನಿಸುವ ಈ ಕುಂಬಳಕಾಯಿ ಒಂದು ವಿಧ ಪಿಷ್ಟದ ಅಂಶವಿದೆ ಅಂತ. ಈ ಪಿಷ್ಟಗಳು ಒಂದು ಆಮ್ಲವನ್ನು ಉತ್ಪತ್ತಿ ಮಾಡ್ತದಂತೆ. ಆ ಆಮ್ಲವು ಕ್ಯಾನ್ಸರ್ ರೋಗವನ್ನು ಉಂಟು ಮಾಡುವ ಕೋಶಗಳನ್ನು ದುರ್ಬಲಪಡಿಸಿ ನಾಶ ಮಾಡುತ್ತದೆ ಎಂಬುದಾಗಿ ವೈಜ್ಞಾನಿಕವಾಗಿ ಕಂಡುಹಿಡಿದಿದ್ದಾರೆ. ಕುಂಬಳಕಾಯಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಳ್ಳೆ ಸತ್ವಗಳು, ಖನಿಜ ಲವಣಗಳು ಇವೆ ಎಂಬುದಾಗಿ ಹೇಳುತ್ತಾರೆ. ನೋಡಿ, ಅದು ಕೂಡ ತಳ್ಳಲ್ಪಟ್ಟಂಥ ಕಾಯಿ. ಅದಕ್ಕೆ ದೇವರ ವಾಕ್ಯದಲ್ಲಿ ನೋಡಿದೆವು, ಮನೆ ಕಟ್ಟುವವರು ಬೇಡವೆಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯ್ತಂತೆ. ಯಾರು ಬೇಡವೆಂದು ತಳ್ಳಲ್ಪಡ್ತಾರೋ ಅದೇ ಕಲ್ಲು ಮೂಲೆಗಲ್ಲಾಗಿ ಮಾರ್ಪಡ್ತಂತೆ. ಸತ್ಯವೇದದಲ್ಲಿ ಕೂಡ ನಾವು ನೋಡುವಾಗ ಯೋಸೇಫನ ಸಹೋದರರು ಯೋಸೇಫನ ಮೇಲೆ ಅಸೂಹೆ ಪಟ್ಟು ಅವನ ಬಟ್ಟೆಗಳನ್ನು ತೆಗೆದಿಟ್ಟು ನೀರಿಲ್ಲದ ಗುಂಡಿಯೊಳಗೆ ತಳ್ಳಿದರು. ತಳ್ಳಲ್ಪಟ್ಟ ಯೋಸೇಫನನ್ನು ದೇವರು ಐಗುಪ್ತ ದೇಶದ ಸರ್ವಾಧಿಕಾರಿಯಾಗಿ ಮಾಡಿದರು. ಹೆತ್ತ ತಂದೆ ತಾಯಿ ಕೂಡ ನೆನಪು ಮಾಡಿಕೊಳ್ಳದೆ ಕುರಿ ಮೇಯಿಸುತ್ತಾ ಇದ್ದ ದಾವೀದನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬುದಾಗಿ ಇದ್ದ. ಆದರೆ ಕರ್ತನು ಅವನನ್ನು ಇಸ್ರಾಯೇಲ್ ದೇಶದ ರಾಜನಾಗಿ ಮಾಡಿದರು. ಹೆದರಿ ದೇಶವನ್ನು ಬಿಟ್ಟು ಓಡಿದ ಮೋಶೆ ಇಸ್ರಾಯೇಲರನ್ನು ಮೇಯಿಸುವ ಕುರುಬನಾದನು. ಹೌದು, ನಮ್ಮ ದೇವರು ತಳ್ಳಲ್ಪಟ್ಟವರನ್ನು ಘನಪಡಿಸುವ ದೇವರು, ತಾಳ್ಮೆ ಉಳ್ಳವರನ್ನ ಮೇಲಕ್ಕೆ ತರುವಂಥ ದೇವರು ನಮ್ಮ ದೇವರು. ನೋಡ್ರಿ, ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನು ನೋಡುವವರಾಗಿದ್ದಾರೆ. ನಿಶ್ಚಯವಾಗಿ ದೀನ ಸ್ಥಿತಿಯಲ್ಲಿದ್ದೀರಾ, ನಿಮ್ಮನ್ನು ಉನ್ನತ ಸ್ಥಿತಿಗೆ ದೇವರು ತರುತ್ತಾರೆ. ನಂಬಿಗಸ್ತರು, ತಾಳ್ಮೆಯುಳ್ಳವರು, ಓ ಸ್ತೋತ್ರ, ದೇವ ಮಕ್ಕಳು, ದೇವ ಜನರು ಒಂದು ಕಾಲಕ್ಕೂ ಅವಮಾನ ಪಟ್ಟು ಹೋಗುವುದಿಲ್ಲ. ಲೂಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಐವತ್ಮೂರನೆಯ ವಾಕ್ಯ ಹೇಳ್ತದೆ, ದೇವರು ಹಸಿದವರನ್ನ ಮೃಷ್ಟಾನ್ನದಿಂದ ತೃಪ್ತಿಪಡಿಸಿ ಸ್ಥಿತಿವಂತರನ್ನ ಬರಿಗೈಯಲ್ಲಿ ಕಳಿಸಿಬಿಟ್ಟಿದ್ದಾರಂತೆ. ಒಂದು ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ವಾಕ್ಯವನ್ನು ನೋಡ್ರಿ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾರಂತೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾರಂತೆ. ದೇವರು ಈ ಲೋಕದ ಕುಲಹೀನರನ್ನು, ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾರೆ. ನಮ್ಮ ದೇವರು ತಳ್ಳಲ್ಪಟ್ಟವರನ್ನು ಮೂಲೆಗಲ್ಲಾಗಿ ಮಾಡುವ ದೇವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನೀವು ನಿಮ್ಮ ಕೆಲಸದ ಸ್ಥಳದಲ್ಲಿ, ಕುಟುಂಬದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ ತಳ್ಳಲ್ಪಟ್ಟವರಾಗಿದ್ದೀರಾ? ನಿಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯ ನಿಮಿತ್ತವಾಗಿ ನಿಮ್ಮ ಬಂಧು ಮಿತ್ರಾದಿಗಳು ಕಂಡು ಕಾಣದಂತೆ ಇದ್ದಾರಾ? ಚಿಂತಿಸಬೇಡಿ. ದೇವರು ನಿಮ್ಮನ್ನು ಮೇಲಕ್ಕೆ ತರಲು ಶಕ್ತನಾಗಿದ್ದಾನೆ. ತಳ್ಳಲ್ಪಟ್ಟಂಥ ನಿಮ್ಮನ್ನೇ ಯೇಸು ಕ್ರಿಸ್ತನು ನಿಮ್ಮ ಕುಟುಂಬಕ್ಕೆ ಮೂಲೆಗಲ್ಲಾಗಿ ಮಾರ್ಪಡಿಸುವರು. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನೇ ತಗ್ಗಿಸಿಕೊಳ್ಳ್ರಿ. ತಕ್ಕ ಕಾಲದಲ್ಲಿ ದೇವರು ನಿಮ್ಮನ್ನು ಮೇಲಕ್ಕೆ ತರುವರು. ನಮ್ಮ ದೇವರು ದೀನನನ್ನು ಧೂಳಿನಿಂದ ಎತ್ತಿ ದರಿದ್ರನನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳ ಸಂಗಡ ಕುಳಿರಿಸುವ ದೇವರು. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚೋಣ. ನೀವು ತಳ್ಳಲ್ಪಟ್ಟವರಾಗಿದ್ದೀರಾ, ಕೈ ಬಿಡಲ್ಪಟ್ಟವರಾಗಿದ್ದೀರಾ, ಕರ್ತನು ನಿಮ್ಮನ್ನು ಮಾನಿಸಲಿಕ್ಕಿದ್ದಾರೆ. ಓ ಸ್ತೋತ್ರ, ಮನೆ ಕಟ್ಟುವವರು ಬೇಡವೆಂಬುದಾಗಿ ಬಿಟ್ಟ ಕಲ್ಲೇ ಅದೇ ಮೂಲೆಗಲ್ಲಾಯಿತಂತೆ. ನಿಮ್ಮ ಜೀವಿತದಲ್ಲಿ ಕೂಡ ನೀವು ಒಂದು ವೇಳೆ ತಿರಸ್ಕರಿಸಲ್ಪಟ್ಟಿರಬಹುದು, ನೀವೆಲ್ಲರಿಂದ ಅಸೂಹೆ ಹೊಂದಿರಬಹುದು, ಆದರೆ ದೇವರು ನಿಮ್ಮನ್ನು ಮಾನಿಸಲಿಕ್ಕಿದ್ದಾರೆ. ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನೀನು ದೀನನನ್ನು ತಿಪ್ಪೆಯಿಂದ ಎತ್ತಿ ಪ್ರಭುಗಳ ಸಂಗಡ ಕುಳಿರಿಸುವಂಥ ದೇವರು ಸ್ವಾಮಿ. ವಿಶೇಷವಾಗಿ ಸ್ವಾಮಿ, ಈ ಸಮಯದಲ್ಲಿ ಕರ್ತನೆ ನಮ್ಮನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ, ತಾಳ್ಮೆಯಿಂದ ಒಪ್ಪಿಸಿಕೊಡುತ್ತೇವೆ. ನಮ್ಮ ಜೀವಿತದಲ್ಲಿ ಕರ್ತನೆ ನೀವು ಮೇಲ್ಮೆಯಾದ ಕಾರ್ಯಗಳನ್ನು ಮಾಡಿರಿ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಮಕ್ಕಳನ್ನು, ದೇವ ಜನರನ್ನು ಆಶೀರ್ವದಿಸ್ರಿ. ಇದೇ ದಿವಸ ಮೊದಲುಗೊಂಡು ನಾನು ನಿಮ್ಮನ್ನು ಆಶೀರ್ವದಿಸುವೆನೆಂಬುದಾಗಿ ಹೇಳಿದ್ದೀಯ. ನಿನ್ನ ಜನರನ್ನು ಆಶೀರ್ವದಿಸ್ರಿ, ಬಲಪಡಿಸ್ರಿ ಕರ್ತನೆ. ಅದು ಮಾತ್ರವಲ್ಲ ಸ್ವಾಮಿ, ಉನ್ನತವಾದ ಕಾರ್ಯಗಳನ್ನು ನಿನ್ನ ಮಕ್ಕಳ ಜೀವಿತದಲ್ಲಿ ಕೂಡ ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಮ್ಮನ್ನು ತಗ್ಗಿಸಿ ಒಪ್ಪಿಸಿಕೊಡುತ್ತೇವೆ. ಈ ದಿನ ಕೂಡ ಒಂದು ಆಶೀರ್ವದಿಸಲ್ಪಟ್ಟ ದಿನವಾಗಿ ನಿನ್ನ ಜನರಿಗೆ ಮಾರ್ಪಡಿಸಿಕೊಡ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise the Lord. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಆತ್ಮೀಕ ದೈನಂದಿನ ಜ್ಞಾನಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಅನೇಕರಿಗೆ ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ನಾಳೆ ಮುಂಜಾನೆಯ ಡಿವೋಷನ್ ಸಮಯದಲ್ಲಿ ಭೇಟಿಯಾಗೋಣ. ನಾನು ನಿಮ್ಮ ಪ್ರೀತಿಯ ಸೇವಕ Paul Joy. God bless you all.